ಇದು ಬುರೆ ಬರ ಐತಿದ, ಇದು ಬಳ್ಳಿ ಹೊಂಟೈತಿ ನೋಡಿದ. ಇದ್ರ ಸಂಬಂಧ ಹೊಡ್ಯಾದ ಈಗ ಔಷಧ. ಒಂದೊಂದು ಬಳ್ಳಿ ಹೊಂಟಿದವು ಒಂದೊಂದು ಜಾಗದಾಗ, ಅದ್ರ ಸಂಬಂಧ ಬುರೆ ಔಷಧಿ ಹೊಡ್ಯಾದೆವು. ಇದು ಬೋರೇದ ಔಷಧ. ಇದು ಎರಡು ಪಂಪ್ ಆತವು, ಎರಡು ಟ್ಯಾಂಬರ್ಲ್ ಹಾಕೋದ. ಇದು ಫಸ್ಟ್ ಒಂದು ಟ್ಯಾಂಬರ್ಲ್ ಹಾಕಿದೆವು, ಈಗ ಎರಡನೇ ಟ್ಯಾಂಬರ್ಲ್ ಹಾಕೋದೆವು. ಇದರಲ್ಲೇ ಇದನ್ನ ಪಂಪನೇ ಹಾಕೋದ, ನಂತರ ಔಷಧ ಹಾಕೋಣ.
ಪಂಪ್ ಆತಾವ.
ಎಷ್ಟು ಪಂಪ್ ಆತವ ಇದ್ರಾಗಪ್ಪ?
ಎರಡು.
ಹಾಂ ಹಾಂ ಇದು ತೋರ್ಸೋದನ್ನ ಹೆಂಗೆ ಪಂಪ್ ಆತವ.
ಎರಡು ಪಂಪ್ ಆದ. ಇದು ರೋಗರ ಹೊಡೆವು.
ಮ್ಯಾಗ ಹೊಡಿತೇನ?
ಇದು ಪಂದ್ರ ಮಿಲ್ಲಿ ಹತ್ತೀಸ್ ಮಿಲ್ಲಿ.
ಈ ಯಾವ್ದ್ರ ಸಂಬಂಧ ಅದ?
ಕೆಂಪು ಚಿತ್ತ.
ಕೆಂಪು ಚಿತ್ತ ಒಂದು. ಹಾಂ ಹಾಂ,
ಸಾಲ್ಟಿಸಿ ಕಿಮ್ಮತ್ ಐತಿ.
ಕೆಂಪು ಚಿತ್ತದ.
ಹಂಗ ಹೋದ್ರೆ ಕರತಿ ಚಂದ ನನಗೆ.
ಇದು ಬುರೆ ಔಷಧ. ಎರಡು ಪಂಪ್ ಆತಂದ್ರೆ ಎರಡು ಎರಡು ಪಂಪ್ ಆತಂದ್ರೆ ಒಂದು ಪ್ಯಾಕೆಟ್ದಾಗ,
ಹ್ಞೂ.
ಒಂದು ಪ್ಯಾಕೆಟ್ದಾಗ ಎರಡು ಪಂಪ್ ಆತವು.
ನಿನಗೆ ಹೊಡ್ಯಾಕ ಎಟ್ ಹತ್ತೈತಿ ಅದು ಕೇಳಿದೆ ನಾನು.
ನನಗೆ ಎರಡು ಪಂಪ್ ಆತವು ಹತ್ತವು.
ಹ್ಞೂ ಹ್ಞೂ ಎರಡು ಹೇಳಿ ನಾತ ನಾನು ಅದಕ್ಕೆ ಹೇಳಿದೆ.
ಬುರೆ ಔಷಧ ಇದು. ಬಳ್ಳಿ ಬುರೆ ಆಗೈತೆ ಅಂದ್ರೆ ಹಾಕೋದು ಅದನ್ನು. ನೋಡ್ರಿ ಕಂಪನಿ ಇದೇನಪ್ಪ ಇದು? ಸಲ್ಫರ್ ಏನದ?
ಹ್ಞೂ.
ಸಲ್ಫರ್ ಇಪ್ಪತ್ತೈದು ಎಮ್ ಎಲ್ ನಾನು ಎಂಬತ್ತು ಗ್ರಾಮ ನಾನು ಐತಿದಲ್ಲ, ಎಂಬತ್ತು ಗ್ರಾಮ್ ಸಲ್ಫರ್ ಇದು. ಇದೇನ
ಏನು ತೇಜ್ ಹೋಗಿ ಅಂತ.
ನೋಡ್ತಾ ಒಂದು ಇದೇನಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಇದು ಬುರೆಗ ಸಂಬಂಧ ಇರ್ಬೇಕಪ್ಪ,
ಹ್ಞೂ.
ಬುರೆ ಸಂಬಂಧ ಹೊಡ್ತಾರೆ ಇದನ್ನು. ಇದು ಹೆಂಗೆ ಮಾಡ್ದ ಅದಾದ ಕೂಡಲೇ ಇದ್ರಲ್ಲಿ ಈ ತೆಮರ್ಲು ಒಂದು ತಮರ್ಲು ಹಾಕೋದು ಒಂದು ಪಂಪಿಗೆ ಹದಿನೆಂಟು ಲೀಟ್ರ್ ನೀರಿನಾಗ.
ಮಿಕ್ಸ್ ಮಾಡಿದ್ದು ಒಂದು ಟೊಮೆಟೊ ಹಾಕೊಂಡು ನೀರು ಹಾಕಿದೀವಿ. ಈಗ ಇನ್ನು ಹೊಡ್ಯಾಕೆ ಹೋಗೋದ. ಇದು ಬುರೆ ಈ ಸಿಂಬಿ ಹಾಕಿಕುನ ಬುರೆ ಹೆಚ್ಚು ಬರ್ತೈತಿ. ಸಿಂಬೆ ಹಾಕಿಕುನ ಇದನ್ನು ಒಂದು ಕಿಪೆ ಹೊಡ್ರಿ ನೀವು, ಅವಾಗ ಬುರೆ ಬರಂಗಿಲ್ಲ. ಫಸ್ಟ್ ಬುರೆ ಹೋಗಿ ಅವಕ್ಕಿಂತ ಪೈಲಾನ ಹೊಡೆದ್ರೆ ಬಳ್ಳಿ ಹೋಗೋ ಚಾನ್ಸಸ್ ಕಡಿಮೆ ಆತೈತಿ ಮತ್ತು ಬಳ್ಳಿ ದಟ್ಟ ಉಳಿತಾವು. ಎಲ್ರಿ ಪೆಟ್ಟು ಗಿಟ್ಟು ಐತೈತಂದ್ರೆ ಅದು ಬುರೆ ಬರಲ್ಲ. ಬುರೆ ಮತ್ತು ಬೇರೆ ಔಷಧ ಎರಡು ಬಿಡ್ರಿ ಇಳ್ಸ ಹಾಕುನ ನಿಮಗೆ ಚಲೋ ಆತೈತಿ. ಕಂಟಿನ್ಯೂಸ್ ಬುರೆ ಬಂದೈತಿ, ನೋಡ್ಬೋದು ನೀವು. ಇದಿದ್ರ ಇದು ಬುರೆ ಔಷಧ ಒಂದೊಂದು ತಾ ಅಡಿಗಳಿಗೆ ಹೆಚ್ಚು ಬರ್ತೈತಿ, ಒಂದೊಂದೊಂದು ಅಡಿಗಳಿಗೆ ಕಡಿಮೆ.